ಓಂ ಶಾಂತಿ. ಇನಿ ನವೆಂಬರ್ 9ನೇ ತಾರೀಕದ ಶಿವಪರಮಾತ್ಮನ ಮಧುರವಾಣಿನಿಕೇನಗ ಪರಮಾತ್ಮೆ ಪನ್ಪೆರು ಸತ್ಯತಾ ಬೊಕ್ಕ ಪವಿತ್ರತೆದ ಶಕ್ತಿನ ಸ್ವರೂಪುಡು ಕನತದ ಬಾಲಕ ಬೊಕ್ಕ ಮಾಲೀಕ, ಬಾಲೆ ಬೊಕ್ಕ ಯಜಮಾನಿಯನ ಬ್ಯಾಲೆನ್ಸ್ಡ್ ದೀಲೆ ಎಂದು ಪನ್ಪೆರು. ಇನಿ ಸತ್ಯ ಬಾಪ್ ಪಂಡ ತಂದೆ, ಸತ್ಯ ಶಿಕ್ಷಕೆ ಸದ್ಗುರು. ಆರ್ ನಾಲ್ ಕಡೆತಲ ಸತ್ಯ ಸ್ವರೂಪ ಶಕ್ತಿ ಸ್ವರೂಪ ಜೋಕುಲೆನ ತೂವೊಂದುಲ್ಲೆರ್. ಸತ್ಯ ಪರಮಾತ್ಮೆ ಸತ್ಯ ಶಿಕ್ಷಕೆಲಂದ್ ಸದ್ಗುರುಲ ಅಂದ್ ಮಾತ ಪಿತಲ ಅಂದ್ ಅಮ್ಮೆರ್ಲಾರೆ ಅಪ್ಪೆಲಾರೆ. ಆ ನಾಲ್ ಕಡೆತ್ತ ಜೋಕುಲೆನ ಮಾತ ದಿಶುಟ್ಲ ಪರಮಾತ್ಮೆ ಸತ್ಯ ಸ್ವರೂಪ ಶಕ್ತಿ ಸ್ವರೂಪ ಜೋಕುಲೆನ ತೂವೊಂದುಲ್ಲೆರ್. ದಯಪಂಡ ಸತ್ಯದ ಶಕ್ತಿ ಸರ್ವಶ್ರೇಷ್ಠ, ನೇತ ಆಧಾರನೇ ಸಂಪೂರ್ಣ ಪವಿತ್ರತ. ಮನಸ್ಸು, ವಾಣಿ, ಕರ್ಮ, ಸಂಬಂಧ, ಸಂಪರ್ಕ ಸ್ವಪ್ನಡ್ಲ ಅಪವಿತ್ರತ ಪುದರ್ ಐತ ಕುರುಹುಲ ಬಲ್ಲಿ ಅಂಚಿನಕ್ಲಿನ ನಡತೆ ಚೆಹರೆ ಆ ಒಂಜಿ ದಿವ್ಯತ ತೋಜುಂಡು. ಮೋನೆಡ್ಲ ಕನ್ನಡ ಆತ್ಮೀಯ ಒಂಜಿ ಚಮಕ್, ಮೋನೆಡು ಸದಾ ಹರ್ಷಿತ ಮೋನೆ, ನಡತೆ ಪ್ರತಿ ಹೆಜ್ಜೆಡ್ಲ ಪರಮಾತ್ಮನ ಸಮಾನ ಕರ್ಮಯೋಗಿ. ಒವೇ ಕರ್ಮ ನಮ್ಮ ಕರ್ತವ್ಯ ಮಂತೊಂದೇ ಪೋಡು, ಕರ್ಮಗೋಸ್ಕರನೇ ನಮ್ಮ ಶರೀರ ಪ್ರವೇಶ ಮಾತ ನಮ್ಮ ಕರ್ಮ ನಮ್ಮ ಪಾತ್ರ ಮಂತೊಂದುಲ್ಲ. ಆಂಡ ಸದಾ ಅರ್ನ ನೆನೆಪು ಆರ್ನ ಸಮಾನವಾದ ಪವಿತ್ರತೆ ನಮ್ಮ ಜನ್ಮಸಿದ್ಧ ಅಧಿಕಾರ ಅಂದ ಪನ್ಪೇರು. ಸತ್ಯ ಸ್ವರೂಪ ಆತ್ಮನು ತೆರೆಯೊಂದರು, ಅಮ್ಮೇರನ್ ತೆರೆಯೊಂದರು. ಎತನೆಟ್ಟ ಸತ್ಯ ಸ್ವರೂಪ ಆತ್ಮ ಸತ್ಯ ಪರಮಾತ್ಮನ ತೆರೆಯನು ಜರ ಅತನೆಟ್ಟ ಸಂಪೂರ್ಣ ಸತ್ಯತಾ ಪವಿತ್ರತಾ ಶಕ್ತಿ ಬರಿಯರೇನೆ ಸಾಧ್ಯ ಇಜ್ಜಿ ಎಂದು ಪನ್ಪೇರು. ಅವು ನ್ಯಾಚುರಲ್ ನೇಚರ್ ಆದುಂಡ, ಸ್ವಾಭಾವಿಕ ಸ್ವಭಾವ ಆದುಂಡ ಚೆಕ್ ಮನ್ಪುಲೆ ಪನ್ಪೇರು. ಇತನೆಟ್ಟ ನಮಕ ಆತ್ಮದ ಪರಿಚಯ ಪರಮಾತ್ಮನ ಪರಿಚಯ ಆಪುಜ ಅತನೆಟ್ಟ ಸತ್ಯತಾವಡು ಸತ್ಯ ಸ್ವರೂಪದಾವಡು ಸಂಪೂರ್ಣ ಸತ್ಯತಾಡು ಪವಿತ್ರತೆದಾಡು ಓಲ ಶಕ್ತಿಯಾಡು ನಮ್ಮಡು ಬರಿಯರೆ ಸಾಧ್ಯನೇ ಇಜ್ಜಿ ಪನ್ಪೇರು ಭಗವಂತೆ. ಪೊಸ ಪೊಸ ಜೋಕ್ಲೆಗ್ ಬಾಬನ ಬದಾಯಿ ಪನ್ಪೇರು, ಅಭಿನಂದನೆ ಖುಷಿ ಕೊರೊಂದುಲ್ಲೇರು. ಲೇಟಾದ ಬತ್ತರ ಆಂಡಲ ಟೂ ಲೇಟ್ ಇಜ್ಜಿ ಪಂಡ ನನ ಗೇಟ್ ಬಂದಾಯರೆ ಬಂದಾಪಿನ ಪೊರ್ತುಗ್ ಬತ್ತಜರ್, ಗೇಟ್ ಬಂದಾತಜ ದುಂಬು ಬತ್ತರು ಪನ್ಪುಲೇಕ. ಆ ಗೇಟ್ ಪಾಡ್ದಿಜಿ ಪನ್ಪೇರು. ಲಾಸ್ಟ್ಡ್ ಬತ್ತಿನಕಲ್ಲ ಫಾಸ್ಟ್ ಪುರುಷಾರ್ಥ ಮಲ್ತದ ಫಸ್ಟ್ ಡಿವಿಷನ್ ಪೋಲಿ ಪನ್ಪೇರು. ಕೃಷ್ಣನ ಸಾಮ್ರಾಜ್ಯಡು ಪೋಲಿ ಪನ್ಪೇರು. ಮಾತೆರ್ಲ ಪರಿವಾರದ ಕುಲು ನಿಕ್ಲೆಡ ಖುಷಿ ಉಲ್ಲೇರು ಪನ್ಪೇರು. ಏರು ಇತ್ತೆ ಇತ್ತೆ ಪೊಸ ಪೊಸ ಬಾಲೆ ಪರಮಾತ್ಮನ ಜ್ಞಾನ ತೆರೆಯೊಂದು ತನ್ನ ಆತ್ಮ ಪರಿಚಯದ ತುನೊಂದು ಬತ್ತಿನ ಜೋಕ್ಲೆಗ್ ಭಗವಂತ ವಿಶೇಷವಾದ ಪನ್ಪೇನು. ಪರಿವಾರ ಬತ್ತ ಸೇರಿಯರ್ ಪರಿವಾರದಕ್ಲೆಗ್ಲ ಖುಷಿ ಎಂದು ಪನ್ಪೇರು. ದಯಪಂಡ ನಮ್ಮ ಪರಿವಾರ ನಮಗೆ ಗೊತ್ತಿಜ್ಜಿ ಏರು ದೈವಿ ಪರಿವಾರ ಪರಮಾತ್ಮೆ ಬತ್ತದೆ ಮನ್ ಕೊರ್ಪೇರು, ಗೊತ್ತು ಮಲ್ಪೇರು, ಸೇರಾವೇರು ಒಟ್ಟಿಗೆ. ದಾದಲ ಮಲ್ತೊಂದುಪ್ಪುಲೆ, ಒವೇ ಕೆಲಸ ಮನ್ಪುಲೆ, ಎಂಚನೆ ಮನ್ಪುಲೆ, ಆಂಡ ಪರಮಾತ್ಮನ ನೆನೆಪುಡು ಮನ್ಪುಲೆ. ಜ್ಞಾನಕೇನುನ ಜೋಕುಲ್ಲ ಎಂಕುಲ್ಲ ಬಾಬನಾ ಪನ್ಪಿನ ಆವಡು. ಪರಮಾತ್ಮನ ಜ್ಞಾನಕೇನ ಜೋಕುಲ್ಲ ಓ ಎಂಕ್ಲೆಗ್ಲ ಭಗವಂತ ತಿಕ್ಕೀರ್ ಎಂಕುಲ್ಲ ಪರಮಾತ್ಮನ ಅಂತ ಅಕಲ್ನ ಬಾಯಿಡ್ಲ ಬಾಬಾ ಬಾಬಾ ಶಬ್ದ ಬರುಡು ಪನ್ಪೇರು. ಅವೇ ಸೇವೆದ ಪ್ರತ್ಯಕ್ಷ ಫಲ. ನಮ್ಮ ನಾಲ್ ಶಬ್ದ ಕೊರಿಯಾಗ ಪನ್ನಗಲ ಅಕಲಿಗಲ ಅಂಚಿನ ಅನುಭವ ಆಡು ನಮ್ಮ ಎಂಕಲ ಪರಮಾತ್ಮೆ ತಿಕ್ಕೇರು ಯಾಲ ಪರಮಾತ್ಮನ ಪನ್ಪಿನ ಆ ಶಬ್ದ ಬರುಡು. ಒರಿ ಒರಿಲ ರಾಜನ ಬಾಲೆ ಸ್ವರಾಜ್ಯ ಆ ಒಂಜಿ ಸ್ವರಾಜ್ಯದ ಮಾಲೀಕ ಪನ್ನಡು ಉಪ್ಪೋಡು ಪನ್ಪೇರು. ಬೇತೆಕಲ್ನ ಮಾಲೀಕೆ ಅತ್ತು ತನ್ನ ಕರ್ಮೇಂದ್ರಿಯ ಪಂಚೇಂದ್ರಿಯದ ಮಾಲಿಕೆ ಆದುಪ್ಪೋಡು. ಅಪಗ ಓಲ ವಿಘ್ನ ಬರ್ಪುಜಿ. ಮನ್ಮನ ಭವತ ಆ ಒಂಜಿ ಸದಾ ಮಂತ್ರ ಉಪ್ಪೋಡು ಪನ್ಪೇರು. ಮನ್ಮನಾ ಭವ ಅಂತ ಮನಿ ಮನ್ ಅರೆಗರ್ಪಣೆ. ಮನಸ್ಸು ನಿಕ್ಕಲ್ನ ಕರ್ಮಚಾರಿ ಮಾಲಿಕೆ ಅತ್ತು. ಮನಸ್ಸು ಬುದ್ಧಿ ಸಂಸ್ಕಾರ ಆತ್ಮದ ದಾದೆ ಮಂತ್ರಿಲು ಮಂತ್ರಿಲು ಮಾಲಿಕೆ ಆರ ಸಾಧ್ಯಜಿ. ಐಕುಲು ಮಾಲಿಕೆ ಆದ ರಾಜೆ ಜೆಪ್ಪುನಿ ಬೊಕ್ಕ ಅಧೀನಾದ ಪೋಪೆ ಅಧೀನಾದಿತ್ತಂಡು. ಇತ್ತ ಪರಮಾತ್ಮೆ ಲೆಕ್ಕ ಇರು ಜಾಗೃತ ಮಂತಿರ್ ಬಲೈ ಅಧಿಕಾರಿ ಪಂಡದು. ಸೊ ಅಂಚಾದುಪ್ಪುನಾಗ ಅಧಿಕಾರಿ ಆತ್ಮದ ಸ್ಥಿತಿ ಆತ್ಮದ ಸ್ಮೃತಿ ಸದಾ ಉಪ್ಪೋಡು ಪನ್ಪೇರು. ಯಾನ್ ದಾದ ಯಾನ್ ಎಂಚ ಐತ ಸ್ವಾಭಾವಿಕ ಸ್ವರೂಪದ ಸ್ಮೃತಿಟ್ಟು ನಡಪೋಡು ಉಪ್ಪೋಡು ಮೋನಿಡ ಅನುಭವ ಆವೋಡು ಸಮಸ್ಯೆ ದೂರ ಆವೋಡು ನೆಟ್ಟು ಪೂರ ನನಲ ಮಸ್ತ್ ಅಭ್ಯಾಸ ಮಲ್ಪೊಡು ಜೋಕ್ಲೆ ಅಂದ್ ಪನ್ಪೇರು. ಯಾನ್ ಖಾಲಿ ಸಾಧಾರಣ ಆತ್ಮತ್ ಯಾನ್ ಆತ್ಮ ಯಾನ್ ಆತ್ಮ ಇವಾ ಆತ್ಮ ಸಾಧಾರಣ ಆತ್ಮತ್ ಶಕ್ತಿಶಾಲಿ ಸರ್ವಶಕ್ತಿವಾನ್ ಪರಮಾತ್ಮನ ಬಾಲಯಾನ ಮಾಸ್ಟರ್ ಸರ್ವಶಕ್ತಿವಾನ್ ಆತ್ಮ ಎನ್ನ ಎದುರು ಓಲು ಬರ್ಪುಜಿ. ಆಯ್ತ ಎದುರುಡು ಆ ಸ್ವಮಾನದ ಎದುರುಡು ಓಲು ಬರ್ಪುಜಿ.
ನಡತೆ ಬೊಕ್ಕ ಮೋನೆಡು ನಿಶ್ಚಯದ ಪ್ರತ್ಯಕ್ಷ ಸ್ವರೂಪ ಆತ್ಮಿಕ ನಶೆ ನನಲ ಪ್ರತ್ಯಕ್ಷ ಆವೊಡು ಪನ್ಪೆರ್. ಚೆಕ್ ಮನ್ಪುಲೆ ನಿಕ್ಲೆನ್ ನಿಕುಲು ಚೆಕ್ ಮನ್ಪುಲೆ ಪನ್ಪೆರ್. ವಾ ಕೆಲಸ ಮನ್ಪುನಗಲ ಇಂದೆನ ಪೂರ ಒಂಜಿ ಸೆಕೆಂಡ್ ಚೆಕ್ ಮಲ್ಪೊಡು ಪನ್ಪೆರ್. ಒವೇ ಕೆಲಸ ನಮ್ಮ ಶುರು ಮನ್ಪುನಗಲ ಯಾನ್ ಏರು ಈ ಕರ್ಮೇಂದ್ರಿಯ ಪಂಚೇಂದ್ರಿಯನು ಯೂಸ್ ಮಂತೊಂದು ಯಾನ್ ಎನ್ನ ಕರ್ಮನು ಮಲ್ತೊಂದುಲ್ಲೆ, ಎನ್ನ ಪಾತ್ರನು ಮಲ್ಪವೊಂದುಲ್ಲೆ, ಎನ್ನ ಸೂಕ್ಷ್ಮ ಇಂದ್ರಿಯಲು ಮನಸ್ಸು ಬುದ್ಧಿ ಅವೇನು ಕಂಟ್ರೋಲಿಂಗ್ ರೂಲಿಂಗ್ ಉಪ್ಪೋಡು. ಮಾಲೀಕತನದ ಅಥಾರಿಟಿಡ್ ಕರ್ಮೇಂದ್ರಿಯೊಡ್ದು ಕರ್ಮ ಮಲ್ಪುನ ಕಂಟ್ರೋಲಿಂಗ್ ಬೊಕ ರೂಲಿಂಗ್ ಶಕ್ತಿ ಯಾನ್ ಕರ್ಮ ಶುರು ಮನ್ಪುನೆಡ್ದು ದುಂಬು ನುನ್ನೆತ್ತ ನೆನಪು ಮನ್ಪುಡು, ಚೆಕ್ ಮಂತೊನುಡು ನಮ. ನೆತ್ತ ಕುರು ಪಣ ನಿಶಾನಿ ಸದಾ ಪ್ರತಿ ಕಾರ್ಯೋಡ್ಲ ಡಬಲ್ ಲೈಟ್ ಆದ ಖುಷಿಯಾದ ಸಫಲತ. ಡಬಲ್ ಲೈಟ್ ಯಾನ್ ಆ ಡಬಲ್ ಲೈಟ್ ಆತು ಖುಷಿ ಆಯ್ತ ಅನುಭವ ಅಪಗ ಸಫಲತ ಆದೇ ಆಪುಂಡು. ಚೆಕ್ ಮನ್ಪುಲೆ ಪನ್ಪೇರು. ಮೇ ಮೇರಪ್ಪನ್ ಯಾನು ಎನ್ನ ಯಾನು ಎನ್ನ ಅವು ನನಲ ಉಂಡಾ, ಸೂಕ್ಷ್ಮಡುಂಡಾ, ಬಾಯಿಡ್ ಪನ್ಪುಜ ಮನ್ನಡು ಉಂಡಾ, ಪೂರ ನಮ ಸೂಕ್ಷ್ಮ ಚೆಕಿಂಗ್. ಅತ್ ಅಧಿಕಾರಿ ಉಲ್ಲೇನಾ, ಬಾಬನ ಸಂಸ್ಕಾರ ಎನ್ನ ಸಂಸ್ಕಾರ ಅಂಚಂಡ ವಿಶ್ವ ಕಲ್ಯಾಣಕಾರಿ ಶುಭ ಭಾವನಾ ಶುಭ ಕಾಮನದ ದಾರಿಯಾದುಪ್ಪೋಡು ಅಂಚ ಉಲ್ಲೇನಾ. ಬಾಬನ ಸಮಾನಯಾನ ಆವಡು, ಪರಮಾತ್ಮನ ಅಮ್ಮೆರ್ನ ಸಮಾನಯಾನ ಆವಡು. ಅಪಗ ಏನ ಅರಡ ಇತ್ತಿನ ಪೂರ ಎನ್ನಡ ಉಂಡಾ ಅಂಚ ಉಲ್ಲೇನಾ. ಹೌಜೆ ಅರ್ಧ ಅಮ್ಮೇರ್ನ ಅರ್ಧ ರಾವಣನಾಂಡ ಕಿಟ್ ಕಿಟ್ ಓವಾಂಡದ ಡಿಸ್ಟರ್ಬೆನ್ಸ್, ಸಮಾಧಾನ ಇಜ್ಜಿ, ಅಪ್ರಾಪ್ತಿ, ಮಿಕ್ಸ್ ಸಂಸ್ಕಾರ ಉಂಡತೆ, ಮಿಕ್ಸ್ ಸಂಸ್ಕಾರ ಉಂಡು. ಹೈಕ್ ಪರಮಾತ್ಮೆ ಪನ್ಪೇರು ಅರ್ಧ ಅವು ಅರ್ಧ ಅಂದು ಅಂಡ ಅಂಚ ಆಪುಂಡು. ಚೆಕ್ ಮನ್ಪುಲೆ. ಏತು ಸುಲಭ ರೀತಿಡ್ ನಮಕ್ ನಮ್ಮ ಸ್ಥಿತಿಗತಿಲೇನು ತೂನಾಗ ನಮಕ್ ಅರ್ಥ ಆಪುಂಡು. ಅರ್ಧ ಅಂಚೆ ಅರ್ಧ ಇಂಚು ಉಂಡ ಅತ್ತ ಪೂರ ಪರಮಾತ್ಮನ ಸಂಸ್ಕಾರವು ಪ್ರಯತ್ನ ಬರುಂದುಲ್ಲನ ಪನ್ಪಿನ ಚೆಕಿಂಗ್ ಆಪುಂಡು. ಕ್ಷತ್ರಿಯ ಒರ್ಚಿ ದೇವತಾ ಪನ್ಪೇರು ಭಗವಂತ ತುಲೆ. ಪರಮಾತ್ಮನ ಈ ಜ್ಞಾನನು ನಮಕ್ ಕ್ಷತ್ರಿಯೋಡು ಬರಿಯರೆ ತ್ರೇತಾಯುಗೊಟ್ಟು ಜನ್ಮದಿತ್ತುನ್ನರೆ ನಮಕ್ ಈ ಈ ಜ ಅಂದು ಕೊರೊಂದಿಜ್ಜೇರು ಶಿಕ್ಷಣ. ಪರಮಾತ್ಮೆ ಸತ್ಯಯುಗೊಟ್ಟು ಲಕ್ಷ್ಮೀನಾರಾಯಣನ ರಾಧಾಕೃಷ್ಣನ ಆ ಜಗತ್ತಡು ನಮಕ್ ಬರಿಯರೆ ಈ ಜ್ಞಾನ ಕೊರೊಂದುಲ್ಲೇರು. ದೇವತಾ ಆಯರೆ ಪನ್ಪೇರು. ದೃಢ ಸಂಕಲ್ಪಡು ಒಪ್ಪುಲೆ, ಬಜಿ ಸಂಕಲ್ಪ ಅತ್ತ ಇಟ್ಟು ದೃಢತೆ ಒಪ್ಪಡು. ಅಂಚಿನ ಲಕ್ಷಣಲ ಆ ಲಕ್ಷ್ಯ ಇತ್ತಿನಕ್ಕೆ ತಕ್ಕ ಲಕ್ಷಣಲ ಅಂಚೆನೆ ಒಪ್ಪಡು.
ಅಪಗ ಮೂಲೆ ಮೂಲೆಡ್ದಲ ನಮ್ಮ ಸುಖದಾತ ಶಾಂತಿದಾತ ಅಮ್ಮೇರು ಬೈದೆರಂದು ಅಕಲ್ನಲ ಕೈ ಮೆತ್ತದೇರ್ಪೋಯರು. ಜಗತ್ತಿಗೆ ಗೊತ್ತಾಪುಂಡು ಸುಖದಾತೆ ಶಾಂತಿದಾತೆ ಪರಮಾತ್ಮೆ ಬೈದೇರು ಜಗತ್ತಿಗೆ ಪನ್ಪಿನ ಅಲ್ಪ ಮುಟ್ಟುಣು ಪ್ರತಿ ಒಂಜಿ ಆತ್ಮಗುಲ. ನಮ ಆ ಸ್ಥಿತಿಟ್ಟು ನಮ ಆ ಸ್ಮೃತಿಟ್ಟು ಆ ಸ್ಥಿತಿಕ್ ಬತ್ತಡ ಅಂಚಿನ ಅವಸ್ಥಡ ನಮ ಇತ್ತಡ. ಸ್ವೀಟ್ ಸೈಲೆನ್ಸ್ದೆಲ್ಲ ಗಡಿ ಗಡಿ ಅಭ್ಯಾಸ ಮಲ್ಪುಲೆ ಪನ್ಪೇರು. ಸ್ವೀಟ್ ಸೈಲೆನ್ಸ್ ಪಂಡ ಪರಮಧಾಮ, ಆತ್ಮದ ಮನೆ, ಆತ್ಮದ ಇಲ್ಲು. ಅಲ್ಪ ಒವ್ವೇ ಇಜ್ಜಿ, ಶರೀರ ಇಜ್ಜಿ, ಪಾತ್ರ ಇಜ್ಜಿ, ಕರ್ಮ ಇಜ್ಜಿ, ಸೂಕ್ಷ್ಮ ಶರೀರಲ ಇಜ್ಜಿ, ಒವ್ವೇ ಸಂಕಲ್ಪಲ ಇಜ್ಜಿ. ಎಂಚ ಉಪ್ಪು ನಕ್ಷತ್ರಗಳು ಎಂಚ ಉಲ್ಲ ಈ ಜಗತ್ತಡು ಸ್ಥೂಲ ಕಣ್ಣುಗು ತೋಜುನ ಅಂಚೆನೆ ಪರಮಧಾಮಡು ಆತ್ಮ, ಆತ್ಮದ ಇಲ್ಲು. ಅಪಗ ಅವು ಐತ ಆ ಐತ ಶಾಂತ ಸ್ವರೂಪದ ಸ್ಥಿತಿ. ಯಾನೇ ಆತ್ಮದ ಸ್ಥಿತಿಯೇ ಶಾಂತಿ, ಯಾನೇ ಶಾಂತಿ, ಯಾನೇ ಖುಷಿ, ಯಾನೇ ಪ್ರೀತಿ, ಯಾನೇ ಆನಂದ. ಅವು ಯಾನು ಅವೇ ನಾಡೇರೆ ಅವನ ಕೇನೇರೆ ಅವನ ತುಯ್ಯೇರೆ ಪೋಯರೇಜಿ ಯಾನೇ ಅವು ಪನ್ಪುನಂಚಿನ ನೇನು ಅಂಚಿನ ಅಭ್ಯಾಸ ಮನ್ಪುಲೆ ಪನ್ಪೇರು. ಮನ್ನದ ಮನಸ್ಸದ ಮಾಲಿಕೆ ಆಯ ಜಗತ್ತದ ಮಾಲಿಕೆ, ಮಂಜೀತ್ ಜಗಜ್ಜೀತ್. ಈತ ನಮ್ಮ ಮನಸ್ಸದ ಮಾಲಿಕೆ ಅಪ, ಅಪಗ ಜಗತ್ತದ ಮಾಲಿಕೆ ಅಪ. ಅಲ್ಪ ಮಾಯ ಇಚ್ಚಿ ಬೊಕ್ಕ. ಅಂಚೆನೆ ಪರಮಾತ್ಮನ ನಮಕಿನಿತ ವರದಾನ ಉಂಡು. ಸ್ವಯಂ ಸ್ವಯముడే ಪರಿವರ್ತನೆ ಮನ್ಪುಲೆ, ನಮನ ನಮನೇ ಪರಿವರ್ತನೆ ಮನ್ಪುಡು. ವಿಶ್ವದ ಆಧಾರ ಮೂರ್ತಿ ಆಪಿನಕುಲೇ ಶ್ರೇಷ್ಠ ಪದವಿದ ಅಧಿಕಾರಿ ಆತ್ಮಲು. ಏರು ನಮನ ನಮ ಪರಿವರ್ತನೆ ಮಲ್ತದ ವಿಶ್ವದ ಆಧಾರ ಮೂರ್ತಿ ಆಪೇರ ಅಕುಲೇ ಶ್ರೇಷ್ಠ ಪದವೀಧಾರಿ ಅಧಿಕಾರಿ ಆತ್ಮಲು. ಪರಿಸ್ಥಿತಿ ಸಮಸ್ಯೆ ಬೇತೆಕಲ್ನ ಬದಲಿಸುವ ಬದಲಿನ ಶ್ರೇಷ್ಠ ಪದವಿ ತಿಕ್ಕುಣಾಂಡ ನಮನೇ ಬದಲಿಸೋಡು. ನಮ್ಮ ಬೊಕ್ಕೋರಿಯನ ಕುಡೋರಿಯನ ಅದರ ಪರಿಸ್ಥಿತಿ ಇಂಚ ಸಮಸ್ಯೆ ಅಂಚ ಅಂಚ ಇಂಚ ಅಕುಲು ಬದಲಿಯಡ ಯಾನು ಬದಲುವೆ ಅತರ ಓಲ ಆಧಾರ ಡಿಪೆಂಡ್ ಆಪಿನಿ ವ್ಯಕ್ತಿ ವಸ್ತು ವೈಭವದ ಮಿತ್ ಸಾಧನದ ಮಿತ್ ಇಂದು ಇತ್ತದಂಡೆ ಯಾನು ಆತ್ವೆ ಅವು ಇತ್ತದಂಡೆ ಯಾನು ಮಲ್ತುದುವೆ ಇಚ್ಚಿ ಇಚ್ಚಿ. ಐಕ್ ಪನ್ಪೆರೆ ಸ್ವಯಂ ಪರಮಾತ್ಮನ ಮಾತ ಆಧಾರ ಉಡ್ಲ ದೀವೊಂದು ನಮನ ನಮ ಬದಲಿಸೋಡು, ನಮನ ನಮ ಬದಲಿಸೋಡು. ಅಪಗ ಆಟೋಮೆಟಿಕ್ ಆದ ಮಾತಲ ಚೇಂಜ್ ಆಪುಂಡು, ಮಾತಲ ಬದಲುಂಡು.
ಇಜಿಡ ಬೇತೆ ಆಧಾರಗು ನಮ ಕಾಪುನ ಲೆಕ್ಕ ಆಪುಂಡು, ಬೇತೆಕಲೆಗ್ ಡಿಪೆಂಡ್ ಆಪಿನ ಲೆಕ್ಕ ಆಪುಂಡು. ಅಂಚನೆ ಪರಮಾತ್ಮೆ ಪನ್ಪೆರ್, ಸಂಘಟನೋಡು ಉಮಂಗ್ ಉತ್ಸಾಹ ಶ್ರೇಷ್ಠ ಸಂಕಲ್ಪೊಡು ಸಫಲತೆ ತಿಕ್ಕದೇ ತಿಕ್ಕುಂಡು. ಏಪ ಯೂನಿಟಿ ಉಂಡು, ಏಪ ಸಂಘಟನೋಡು ಉಪ್ಪುವ, ಅಪಗ ನಮ ಕೆಲವು ಮಾತಲ ನಮಕ್ ಸ್ಥೂಲದ ಮಲ್ಪೆರೆ ಆಪುಜಿ. ಸಂಘಟನ ಬೋಡು ಸೇವೆಗ್ ಆತದ ಒಯ್ಕಲ ಅಪಗ ಐಟ್ ಉಮಂಗ ಉತ್ಸಾಹ ಉಪ್ಪೊಡು, ಪ್ಲಸ್ ಏತ್ ಶ್ರೇಷ್ಠ ಸಂಕಲ್ಪ ಉಪ್ಪುಂಡು ಐಟ್ ದೃಢತೆಲ ಉಪ್ಪೊಡು, ಅಪಗ ಸಫಲತೆ ತಿಕ್ಕದೇ ತಿಕ್ಕೊಂಡು ಒಂದು ಪರಮಾತ್ಮೆ ಪನ್ಪೆರ್. ಸಾಕ್ಷಾತ್ ಪರಮಾತ್ಮೆ ಬತ್ತದ ವೃದ್ಧ ಮಾನವನ ಶರೀರೊಡು ಈ ಜ್ಞಾನನು ಭಗವಂತೆ ನಮಗ ಕೊರೊಂದುಲ್ಲೆರ್ ಜೋಕ್ಲೆಗ್ ಅತೀ ಪ್ರೀತಿಡ್. ಅಂಚೆನೆ ಪನ್ಪೆರ್, ಮಧುರಾತಿ ಮಧುರ ಮಕ್ಕಳೇ ಅಂದ್. ಜೋಕುಲೆ ಪಂಡ ತಿಕ್ಕದು ಅಗಲದು ಕೂಡ ವಾಪಸ್ ತಿಕ್ಕಿನ ಜೋಕುಲೆಗ್ ಆತ್ಮೀಯ ತಂದೆರ್ದು ಆತ್ಮೀಯ ಜೋಕುಲೆಗ್ ನಮಸ್ತೆ ಪಂಡದು. ನಮಲ ಪ್ರೀತಿದ ಜೋಕುಲೆಗ್ ಆತ್ಮೀಯ ಜೋಕುಲೆರ್ದು ಆತ್ಮೀಯ ಅಮ್ಮೆರೆಗ್ ನಮಸ್ತೆ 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 ಪನ್ಕ ಭಾರೀ ಪ್ರೀತಿಡ್. ತುಲೆ ಪರಮಾತ್ಮೆ ಬತ್ತದ ನಮಕ್ ನಮಸ್ತೆ ಮಲ್ತೊಂದುಲ್ಲೆರ್. ಅಪಗ ಯಾನ್ ಐಕ್ ಯೋಗ್ಯನ ಲಾಯಕ ಅವೆನ ದೆಥೊನೆರೆ ಪನ್ಪಿನ ನಮಲ ಐಕ್ ತಕ್ಕ ಪ್ರಯತ್ನ ಬರೋಡು. ಸಾಕ್ಷಾತ್ ಪರಮಾತ್ಮೆ ಏತ್ ನಿರಹಂಕಾರಿಯಾದ ತನ್ನ ಜೋಕ್ಲೆಗ್ ನಮಸ್ತೆ, ಗುಡ್ ಮಾರ್ನಿಂಗ್ ಎಂಚ ಪನ್ಪ ನಮ ಅಂಚೆನೆ ನಮಸ್ತೆ ಪನ್ಪೆರ್. ನಮಲರೆಗ್ ಪ್ರತಿ ಸತಿಲ ಧನ್ಯವಾದ ಕೊರೊಂದೇ ಉಪ್ಪೊಡು, ಶುಕ್ರಿಯ ಪಾಡೊಂದೇ ಉಪ್ಪೊಡು. ಓಂ ಶಾಂತಿ. ನೆತ್ತ ಬಗ್ಗೆ ವಿಚಾರ ಸಾಗರ ಮಂಥನ ಮನ್ಪುಲೆ.